ಫ್ರೆಂಡ್ಸ್, ನಾವಿವತ್ತು ಊರ್ ಖಾಲಿ ಮಾಡಿ ಹೋಗ್ತಾ ಇದೀವಿ. ಊರ್ ಖಾಲಿ ಅಂತ.
Hi friends, welcome to my YouTube channel. Friends, ಮದುವೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಆ ವಿಡಿಯೋ ಎಲ್ಲರೂ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವಿಡಿಯೋ. ಬೆಳಗ್ಗೆ ನಾಷ್ಟ ಬಂದು ಮಂಡಳ ಒಗ್ಗರಣೆ ಮಾಡ್ತಾ ಇದ್ದೀವಿ, ಎಲ್ಲರೂ ನೋಡ್ಬೋದು. ಫ್ರೆಂಡ್ಸ್, ಇವತ್ತು ಕೂಡ ನಾವು ಊರಿಗೆ ಹೋಗ್ತಾ ಇದ್ವಿ, ಬೆಂಗಳೂರಿಗೆ. ಊರಿಗೆ ಹೋಗೋಕೆ ಮುಂಚೆನೇ ಸಿರುಗುಪ್ಪಕ್ಕೆ ಹೋಗಿ ನಮ್ಮ ಅತ್ತೆ ಮಾವನ ಮಾತಾಡಿಸ್ಕೊಂಡು ಹಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಜೊತೆ ನಮ್ಮ ಮೈದ್ನ ಹಾಗೆ ನಮ್ಮ ನೆಗೆಣಿ, ಅಂದರೆ ನಮ್ಮ ತಂಗಿ, ನಾವೆಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಮಾತಾಡಿಸ್ಕೊಂಡು ನಾವು ಬೆಂಗಳೂರಿಗೆ ಹೋಗ್ತೀವಿ, ಅವರು ಹೊಸಪೇಟೆಗೆ ಹೋಗ್ತಾರೆ.
ಚುಟ್ಟಿ ಬಾಗಿಲು ಮುಚ್ಚು ಬಾಪ, ಗಾಳಿ ಅದ.
ಏ ತಗಲ ಪಟ್ಟಿಡಿಗ ಕುಡ್ಸಲೆ.
ಬನ್ನಿ ಗೊತ್ತಲ್ಲ, ವೀರೇಶ್ ಸ್ವಾಮಿ ಗೊತ್ತಲ್ರಿ, ನಮ್ಮ ಮಗನ್ ಕೊಟ್ಟಿವಲ್ಲ, ಅವ್ರ ಮಗಳದಾದ್ರಿ ಲಗ್ನ, ಬರ್ಬೇಕ್ರಿ ಆಂಟಿ. ಅದನ್ನ ಹೇಳ್ಬೇಕಂದ್ರೆ ಅರ್ಧ ತಾಸು ಆತು.
ಯಾರು ನೀನು?
ನಾವಾಗಿದ್ದೇವೆ.
ಮಾಡ್ಬೇಡ ಬಾಳ.
ಸಿಂಹ ಸಿಂಹ ಅದಲ್ಲ ತೊಡಕೆ
ಹಾಕ್ಯಾನ ಸಂಬಾಯ್ತಾನ.
ಒಂದು ಲಗ್ನ ಪತ್ರ ಕೊಡಬೇಕಂದ್ರೆ ಅರ್ಧ ತಾಸು ಒಯ್ನಿ ಮಾತನ ಒಂದು ತಾಸು. ಈರಯ್ಯ ಸ್ವಾಮಿ ಅನ್ನಟ್ಟಿಗೆ ಇಪ್ಪತ್ತು ನಿಮಿಷ ಹೋಗಿರ್ಬೇಕು.
ಭಾರಿಯಪ್ಪ ನೀನು.
ಬಾರೆ ಬಗ್ಗೆ ಅದು.
ಮೊದಲಿನ ಒಂದು ಮಾತು ಅರ್ಥ ಆಗ್ತದ, ಉಳಿದು
ಉಳ್ದು ಅರ್ಥನೇ ಆಗಲ್ಲ.
ಗುಳಿ ಮಾಮ.
ಹೆಂಗ ಜೀವನ ಮಾಡ್ತಾನೋ.
ಅಲ್ಲ, ನನಗ ಫೋನ್ ಹಚ್ಚದ ಅಕ್ಕ ಅವ್ರ ಮನೆ. ಯಾರು ಯಪ್ಪ, ಮೊದ್ಲ ನಿನ್ನ ಕ್ಲಿಯರ್ ಯಾರ್ಯಾರು ಕೊಡಕತ್ತಿದಿ?
ಚೆನ್ನಣ್ಣ ಓಯ್.
ಒಂದೇ ಮನೆ ಕುಡ್ಸಿ.
ಜೊತೆಗೆ ಹೇಳಪ್ಪ.
ಯಪ್ಪ ನೀ ದೊಡ್ಡ
ಶಿವಪ್ಪನ ಆಕೆ ಕೇರಿ ಬಂದೆ.
ಹಂಗಲ್ಲ.
ಫ್ರೆಂಡ್ಸ್, ಇವ್ರು ಬಂದು ನಮ್ಮ ಅವ್ವಿ ಅಕ್ಕ, ಅವ್ರ ಹಸ್ಬೆಂಡು, ಮಗ, ಮೂವರು ಟೂ ಡೇಸ್ ಮುಂಚೆನೇ ಮದುವೆಗೆ ಬಂದಿದ್ದರು. ತುಂಬಾ ಖುಷಿ ಆಯಿತು. ನಾನು ಇವರನ್ನ ನೋಡ್ದೇ ಹದಿನೈದು ವರ್ಷ ಆಗಿತ್ತು. ಈಗ ಮೀಟ್ ಆಗಿದ್ವಿ, ತುಂಬಾ ಖುಷಿ ಆಯಿತು. ಫ್ರೆಂಡ್ಸ್, ಅವರು ಕೂಡ ಊರಿಗೆ ಹೋಗ್ತಾ ಇದ್ದಾರೆ. ಅವರು ಧಾರವಾಡದಲ್ಲಿರೋದು. ನಾವು ಕೂಡ ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಕುಂಕುಮ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋನ ಯಾರು ಎಲ್ಲಿ ಸ್ಕಿಪ್ ಮಾಡ್ದೇ ನೋಡಿ.
ನೀವು ಅವಾಗ ಅವಾಗ ಬಂದು ಬಂದ ಇರ್ರಿ ಏನಾದ್ರು ಇದ್ದಾಗ.
ಹ್ಮ್.
ಇಲ್ಲ, ನಾನು ಬರ್ತೀನಿ ರೀ, ಮಂತ್ ಎಂಡಾಗ ಬರ್ತೀನಿ ರೀ.
ಸೃಜನ್, ಹೇಗಿದೆ ಜರ್ನಿ?
ಇಲ್ಲಿಗಿದೆ.
ಅಲ್ಲಿಗಿದೆ ಯಾಕೆ?
Full of luggage.
Friends, ನಾವು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಹಾಗೆ ವೀಣಾ ಅವರು ಕೂಡ ಹೊಸಪೇಟೆಗೆ ಹೋಗ್ತಾ ಇದ್ದಾರೆ. ನಾವು ಸದ್ಯಕ್ಕೆ ಲಗೇಜ್ ನಮ್ಮ ಮೇಲೆ ಇಟ್ಕೊಂಡಲ್ಲ, ಲಗೇಜ್ ಮೇಲೆ ನಾವು ಕುಂತ್ಕೊಂಡು
ಹೋಗ್ತಾ ಇರೋದು.
ಲಗೇಜ್ ಫುಲ್ ಪ್ಯಾಕ್ ಆಗ್ಬಿಟ್ಟದ ನೋಡ್ರಿ. ಒಳ್ಳೆ ಗೂಡ್ಸ್ ಗಾಡಿ ಆದಂಗ ಆಗಿದೆ ಇವತ್ತು.
ಮಕ್ಕೊಂಡ ಮಕ್ಕೊಂಡಳ.
ಇವಳು ಫ್ಲಾಟ್.
ನಾನು ಆಕೆನೇ ಮುಂದೆ ಕರ್ಕೊಂಡು ನಿಂದ ಕಳ್ತಾನ.
ಈಕಿಗೆ ಮಲಗಿದ್ನ ಅವಂದು ಪರವಾಗಿಲ್ಲ ಗಿರೀಶ್, ವೇಟ್ ಕಡಿಮೆ.
ಮಕ್ಕಂಬಿಟ್ಟ.
ಫ್ರೆಂಡ್ಸ್, ಇವತ್ತು ನಮ್ಮ ಬ್ಯಾಡ್ ಟೈಮ್ ಅಂತ ಹೇಳ್ಬೋದು. ಯಾಕಂದರೆ ಫಸ್ಟ್ ಟೈಮ್ ಗಾಡಿ ಪಂಚರ್ ಆಗಿರೋದು. ಇಲ್ಲೆಲ್ಲಿ ಹತ್ರದಲ್ಲಿ ಪಂಚರ್ ಗಾಡಿ ಇಲ್ಲ, ಹಂಗಾಗಿ ಬೇರೆ ಟೈರ್ ಹಾಕ್ತಾ ಇದ್ದಾರೆ ನಮ್ಮ ಮನೆಯವರು. ಮುಂದೆ ಎಲ್ಲಾದರೂ ಇದ್ದರೆ ಪಂಚರ್ ಹಾಕ್ಸ್ಕೊಂಡು ಹೊರಡಬೇಕು.
ಕಂಡು ಊರಿಗೆ ಹೋಗ್ತಾ ಇದೀವಿ. ಆದ್ರೆ ಇವತ್ತು ನಮ್ ದುರದೃಷ್ಟವಶಾತ್
ಫುಲ್ ಗಾಡಿ ಪಂಚರ್ ಆಗೋಗಿದೆ. ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ. ಹಾಗೆ ಲಗೇಜ್ ನೋಡ್ರಿ ನೀವು, ನಮ್ಮ ಲಗೇಜ್ಗಳು ಎಷ್ಟಿದಾವೆ ಅಂತ.
ಲಗೇಜ್
ಈ ವೇಟಿಗೆ ಮೋಸ್ಟ್ಲಿ ಪಂಚರ್ ಆಗುತ್ತೆ.
ಏ ದೂರ.
ಇಲ್ಲ, ಅವರಿದ್ದಾರೆ. ಬನ್ನಿ ಫ್ರೆಂಡ್ಸ್, ನಮ್ಮ ಲಗೇಜ್ ತೋರಿಸ್ತೀನಿ. ಪಾಪ ಫಸ್ಟಿಗೆ ತೋರಿಸ್ಬೇಕಾಗಿತ್ತು, ತೋರ್ಸೋಕ್ಕಾಗಿಲ್ಲ. ಅದಕ್ಕೆ ಮೋಸ್ಟ್ಲಿ ಲಗೇಜ್ ತೋರಿಸ್ಲಿ ಅಂತ ಪಂಚರ್ ಆಗಿತ್ತು.
ಸ್ವಲ್ಪ ಕಾರಲ್ಲಿ ಇದಾವೆ.
Full car full luggage. Luggage ಮೇಲೆ ನಾವು ಕೂತ್ಕೊಂಡಿದ್ದೀವಿ. ಬನ್ನಿ ನಮ್ಮ ಲಗೇಜ್ ನೋಡೋಣಂತೆ ಎಷ್ಟಿದೆ. One two three four five six seven eight. ಅವಸ್ಥೆ ಹೀಗಿದೆ. ಕಾರ್ ಪಂಚರ್ ಹೆಂಗಾಗೈತೆ ನೋಡೋಣ. ಓ ಮೈ ಗಾಡ್,
ಅಲ್ಲೇನೋ ಚುಚ್ಕೊಂಡ್ರೆ ಗೊತ್ತಾಗಿಲ್ಲ.
ಇವಾಗ ಚುಚ್ಚಿರುತ್ತೆ.
ಏನೋ good news, good news Girish.
ಎಲ್ಲ
Luggage luggage luggage, ಎಲ್ಲಿ ನೋಡಿದ್ರು ಲಗೇಜ್.
ಹಿಂದಕ್ಕೆ ಹೋಗ್ತಾರೆ ಒಂಚೂರು.
ಇಲ್ಲಿ ಕೂಡ ಲಗೇಜ್ ಸದ್ಯಕ್ಕೆ.
ಕೆಳಗೆ ಹಾಕೋದು ನಿನ್ಗೆ ಆಗಲ್ಲ.
ಹೊಸ ಸ್ಟೆಪ್ನಿ.
ಹಾ
ಸ್ಟೆಪ್ನಿ ಅಂತಾರೆ ಇದಕ್ಕೆ.
ಹೋಗಲ್ಲ.
ಏನಾಗಿದೆ?
ಸರಿ, ನೆಕ್ಸ್ಟ್ ಪಂಚರ್ ಶಾಪರಿಗೆ ಹೋಗುತ್ತೆ, ಏನು ಪ್ರಾಬ್ಲಮ್
ಹೋಗುತ್ತೆ, ನಿಧಾನ ಹೋಗ್ಬೇಕಷ್ಟೆ.
ಏ ನೋಡಿ, ಕರೆಕ್ಟ್ ಹಾಕಪ್ಪ ಈ ಕಡೆ.
ಅದ್ರಾಗ ಲೋಡ್ ಜಾಸ್ತಿ ಇದೆ.
ರೋಡಿಗೆ ಬರ್ತೀವಿ. ಎಲ್ಲಿ ಹಾಕೋದು ಕರೆಕ್ಟ್ ಲೊಕೇಶನ್ ಗಿರಿ ಬಗ್ಗೆ ನೋಡಿ, ಒಂದು ಸ್ಪಾಟ್ ಕೊಟ್ಟಿರ್ತಾನೆ, ಅಲ್ಲೇ ಹಾಕ್ಬೇಕು.
ತೆಗಿ ಸೋನು.
ಹಿಂಗೆ ತಾ ನಿನ್ಗೆ. ಇದು ಮ್ಯಾ ಇದು ಮ್ಯಾಗ್ವಿಲ್ ಐತೆ, ಅದು ನಾರ್ಮಲ್ ಐತೆ ಅಷ್ಟೇ.
ಹ್ಞೂ.
ಇದು ಟೊಳ್ಳಿರೋದು ಒಳಗೆ ಹೋಗುತ್ತೆ. ಹಿಡ್ಕ ಸೋನ.
ಇನ್ ಸ್ವಲ್ಪ ಇನ್ ಸ್ವಲ್ಪ ಎತ್ತರಪ್ಪ, ಬರಲ್ಲ. ಸರಿ.
ಇನ್ನ ಎದ್ದೇಳು, ಎದ್ದೇಳು. ಬರ್ಲಿ ಬರ್ಲಿ, ಇನ್ನ ಇನ್ನ
ಬಿಡು.
ಇನ್ನ.
ಹಾ, ಬಂತು. ಇನ್ನ ಚೂರ್ ಬೇಕು.
ಇನ್ನು ಸ್ವಲ್ಪ.
ಇನ್ನೊಂಚೂರು. ಹ್ಞೂ.
ಬಿಡು ಬಿಡು.
ಹ್ಞೂ, ಬಿಡು, ಸಾಕು.
ಅವು ಎಲ್ಲಿದ್ದಾರೆ?
ಅಪೋಸಿಟ್ ಹಾಕ್ತೀವಿ.
ಟೈರ್ ಒಳಗಂತಮ್ಮ.
ಅಲ್ಲ, ಮುಂದೆ ಎಲ್ಲ ಇಟ್ಕೊಂತೀರಾ? ಮತ್ತೆ ಲಗೇಜ್ ಅಲ್ಲಿ ದಾರಿ ಪಂಚರ್ ಹಚ್ಕೊಂಡ್ರೆ ಮತ್ತೆ ಎಲ್ಲ ತೆಗಿಬೇಕಾಗ್ತದೆ.
ಹೌದಲ್ಲ, ಮುಂದೆ.
ಹೌದದು, ಹ್ಞೂ.
ಯಾಕಂದ್ರೆ ಇದು ಬೆಂಗಳೂರಿಗೆ ಹೋಗಲ್ಲ ಈ ಟೈರ್.
ಹೋಗಲ್ಲ, ಹೊಸದಲ್ಲ ಅದು.
ಇಲ್ಲಿ ಉಪಯೋಗ ಕಾಣಿಸುತ್ತೆ. ಇದು ಹಳೇದು.
ಸರಿ ಹೇಳಪ್ಪ, ಅದ್ರಾಗ ಇಟ್ಬಿಟ್ಟು.
ಅಲ್ಲ, ಇದು ಲಿಂಗಸುಗೂರು ಎಷ್ಟು ಡಿಸ್ಟೆನ್ಸ್? ಏನಾಯ್ತು?
ನೋಡಲ್ಲ, ಅಣ್ಣನ ಕೈ ನೋವಾಗಿದೆ.
ಅವೆಲ್ಲ ದಪ್ಪಲ್ಲ ಬುಜ್ಜಿ ಬಿಡ್ತಾವ.
ನಾನು ಬೇಕು ಬೇಕಂತಾನೆ ಡೋರ್ ಹಾಕಿಲ್ಲ.
ಹ್ಞೂ.
ಬೇಡವಾ?
ಕೈಯಿಂದ ಒಂದೇ ತಿನ್ಸಲ್ಲ.
ನಂದು ಕೈಯಲ್ಲಿ ಇದಾಗಿದೆ, ನಾನು ಈ ಕೈಯಲ್ಲಿ ಇದು ಮಾಡಿದ್ದೀನಿ.
ತಿನ್ಸ್ತಿಂತ ನಾನು ಏನು ಟಚ್ ಮಾಡಿಲ್ಲ.
ನನ್ಗೆ ಕೈ
ಕೈ ಹೆಂಗ್ ಪುಷ್ ಮಾಡು.
ಕೈ ಏನೋ ತೊಳ್ಕೊಬೇಕ್ರಿ. ಇಲ್ಲ ಎದಕ್ ಮುಟ್ಟಕ್ ಹೋತ್ರಿ ಸುಮ್ಮನೆ? ಏ ನಿಮ್ಮ
ಅತ್ತ ಅದು ಬೇಕು, ಕೊಡ್ಬೇಳೆ, ಬೇಡ ಅಂತ.
ಫ್ರೆಂಡ್ಸ್, ಒಂದು ಸ್ವಲ್ಪ ಮುಂದೆ ಬಂದ್ವಿ, ಅಲ್ಲಿ ಪಂಚರ್ ಅಂಗಡಿ ಸಿಕ್ತು, ನೋಡ್ಬೋದು ನೀವು. ಅವರು ಕೂಡ ಇರಲಿಲ್ಲ. ಒಂದು ಹಾಫ್ ಆನ್ ಅವರ್ ಅವ್ರಿಗೋಸ್ಕರ ವೇಟ್ ಮಾಡಿ ನಾವು ಗಾಡಿ ರೆಡಿ ಮಾಡಿಸ್ಕೊತಾ ಇದ್ವಿ, ನೋಡ್ಬೋದು ನೀವು. ಗಾಡಿ ರೆಡಿ ಆದಮೇಲೆ ನಾವು ಸಿರುಗುಪ್ಪಕ್ಕೆ ಹೋಗ್ಬೇಕು. ಫ್ರೆಂಡ್ಸ್, ನಮ್ಮ ಲಗೇಜ್ ನೋಡ್ಬೋದು ನೀವು, ಫುಲ್ಲು ಗಾಡಿ ಫುಲ್ ಪ್ಯಾಕ್ ಆಗಿದೆ. ಯಾಕಂದರೆ ಮದುವೆ ಇರೋದ್ರಿಂದ ಲಗೇಜ್ ಜಾಸ್ತಿ ಆಗಿತ್ತು, ನಂದು, ನನ್ನ ಮಗಳದು, ನಮ್ಮ ಮನೆಯವ್ರದ್ದು. ಗಾಡಿ ತುಂಬ ಫುಲ್ ಲಗೇಜ್ ಇದೆ. ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ರೆಡಿ ಆದ ಕೂಡಲೇ ನಾವು ಸಿರುಗುಪ್ಪಕ್ಕೆ ಹೋಗ್ಬೇಕು. ಆದರೆ ಇವತ್ತು ನೈಟೇ ಹೊರಡೋಣ ಅಂತ ಅಂದ್ಕೊಂಡಿದ್ವಿ, ಆಗಿಲ್ಲ ಅಂದರೆ ನಾಳೆ ಬೆಳಗ್ಗೆ ಹೊರಡಬೇಕು. ನಮ್ಮದೇ ಸ್ವಲ್ಪ ಜಾಸ್ತಿ ಲಗೇಜ್ ಇತ್ತು, ಹಾಗೆ ಒಂದು ಸ್ವಲ್ಪ ಎರಡು ಅಕ್ಕಿ ಮೂಟೆ ಕೂಡ ಹಾಕಿದ್ದಾರೆ ಅಮ್ಮ. ಅಕ್ಕಿ ಮೂಟೆ ಹಾಗೆ ಲಗೇಜು ಫುಲ್ ಗಾಡಿ ತುಂಬ ಲಗೇಜ್ ಆಗೋಗಿದೆ ಫ್ರೆಂಡ್ಸ್. ಹಾಗೆ ನಮ್ಮೂರಲ್ಲಿ ಮಂಡಳ ಬಟ್ಟೆ ಇರೋದ್ರಿಂದ ನಾನು ಮಂಡಳ ಮೂಟೆ ತಗೊಂಡಿದ್ದೆ ಒಂದು. ಹಾಗೆ ನಮ್ಮ ಗಿರೀಶ್ ಅವರು ಕೂಡ ಒಂದು ಎತ್ಕೊಂಡಿದ್ರು. ಆ ಮಂಡಳದು ಬಟ್ ಅಕ್ಕಿದು ಹಾಗೆ ನಮ್ಮ ಲಗೇಜು ಫುಲ್ ಸೇರಿಸಿ ಕಾರ್ ತುಂಬಾ ಫುಲ್ ಲಗೇಜ್ ಆಗೋಗಿತ್ತು. ಈಗೆಲ್ಲ ಗಾಡಿ ರೆಡಿ ಆಯಿತು. ಬನ್ನಿ ಸಿರುಗುಪ್ಪಕ್ಕೆ ಹೊರಡೋಣ. ಯಾರು ಎಲ್ಲಿ ಸ್ಕಿಪ್ ಮಾಡ್ದೇ ಈ ವಿಡಿಯೋ ನೋಡಿ.
ನಿಮ್ ತಲೆಗಳು ತೆಗೆದು ನಾವು ಅಣ್ಣ ಡಾನ್ ಇದ್ದಾನೆ, ತಮ್ಮ ಡಾನ್ ಇದ್ದಾನೆ.
ಫೋಕಸ್ ಕರಿಯರ್ ನೋಡಪ್ಪ.
ಹಾ, ಮೈ ಕೂಡ ಇರಲ್ಲ. ತೆಗಿರಿ ಒಂದ್ ಸ್ವಲ್ಪ ತಲೆನ. ಹಾ, ನಾವು
ಒಂದ್ ವಿಕೆಟ್ ಬಿದ್ದೈತೆ ಆ ಕಡೆ.
ನಮ್ದು ಬಿಡುತ್ತೆ. ನಾನು ಸ್ವಲ್ಪ ಹಿಂದೆ ತಗೊಳ್ರಿ ಗಿರೀಶ್, ನಿಮ್ಮ ಫೇಸಲ್ಲಿ ಬರುತ್ತಾ? Okay, done.
Tata.
Bye bye. ನಾವು ಬೆಂಗಳೂರು, ಸೃಜನ್ ಬೆಂಗಳೂರು.
ಇರೋ ರೋಡ್ನ ಕೆದ್ರಿ ಬಿಟ್ಟಾರ ನೋಡಕ್, ಇರೋ ರೋಡ್ನ ಕೆದ್ರಿ ಬಿಟ್ಟಾರ.
ಯಾಕ?
ಯಾರೋ ಮಲ್ಗ್ಯಾರ ಹಿಂದೆ.
ತಲೆನೇ. ನಾವು ಎದ್ದಾಗ ನೋಡಿ ಭಯನೇ ಆಗ್ತದೆ. ಫ್ರೆಂಡ್ಸ್, ನಾವೀಗ ಸಿನ್ನೂರಲ್ಲಿ ಊಟ ಮಾಡ್ತಾ ಇದ್ದೀವಿ. ಕರೆಕ್ಟ್ ಟೈಮ್ ಬೇರೆ ಆಗಿತ್ತು. ಊಟ ಮಾಡ್ಕೊಂಡು ಸಿರುಗುಪ್ಪಕ್ಕೆ ಹೊರಡೋಣ ಅಂತ. ಈ ಹೋಟೆಲ್ ಬಂದು ರೊಟ್ಟಿ ಖಾನಾವಳಿ, ಬಿಸಿ ಬಿಸಿ ರೊಟ್ಟಿ, ಅನ್ನ, ಸಾಂಬಾರು, ತರಕಾರಿ ಎಲ್ಲನೂ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಟೇಸ್ಟು ಕೂಡ ಹಾಗೆ. ಎರಡು ರೊಟ್ಟಿ, ಒಂದೆರಡು ನಮೂನಿ ಕಾಯಿ ಕಾಯಿಪಲ್ಯ, ಹಾಗೆ ಸಲಾಡು, ಅನ್ನ, ಸಾಂಬಾರು ಇಷ್ಟು ಕೊಡ್ತಾರೆ. ರೊಟ್ಟಿ ಬೇಕಂದರೆ, ಇಲ್ಲಾಂದರೆ ಹೋಳಿಗೆ ಊಟ ಕೂಡ ಸಿಗುತ್ತೆ. ಚಪಾತಿ ಅಂದರೆ ಚಪಾತಿನೂ ಕೊಡ್ತಾರೆ. ರೊಟ್ಟಿ ಆದರೆ ರೊಟ್ಟಿ ತೊಗೋಬೋದು, ಇಲ್ಲಾಂದ್ರೆ ಚಪಾತಿ ಅಂದರೆ ಚಪಾತಿ ತೊಗೋಬೋದು. ನಾವು ಬಿಸಿ ಬಿಸಿ ರೊಟ್ಟಿ ತೊಗೊಂಡ್ವಿ. ಅಡುಗೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಊಟ ಮಾಡ್ಕೊಂಡು ಈಗ ಸಿರುಗುಪ್ಪಕ್ಕೆ ಹೊರಡಬೇಕು.
ಸ್ವಲ್ಪ ಆಗ್ಬಿಡ್ರಿ.
I like I like.
ಕೆಂಪುದ ಫುಲ್ ವೈಟ್ ತಗೊಂಡಿದ್ದ.
ಅದು ಅದು ಬೇರೆ ಕೊಟ್ಟು ಇದು.
ಏಯ್, ಏಯ್, ಈ ಕಡೆ. ಬೇರೆ ಕೊಟ್ಟು
ಒಟ್ಟು ಬರ್ತಿದೆ ಈಗ ಅಲ್ಲಿ.
ಅಲ್ಲೇ ಅಲ್ಲಿ ಹೋಗ್ಕೊಂಡು ಪಾಪ ಅದ್ರ ರೆಕ್ಕೆ ಇದೆ. ಅಲ್ಲಿ ಬರ್ಲಿ ಬರ್ಲಿ.
ಬರ್ಲಿ. ಅಲ್ಲ, ಅಲ್ಲಿ ಇರ್ತಾವ, ಅಲ್ಲಿ ಹಿಂಗೆ ಬಾಯಿಂದ ಕಚ್ಚುತ್ತೇನೆ.
ನಾನು ಅಲ್ಲಿ ಮಕ್ಕಳೇ, ಈಗ ಇಲ್ಲಿ ಮಕ್ಕಳ ಚೆಂದ ಇಟ್ಕೊಂಡ ಅದು ಯಾವಾಗ ಕಡ್ದು ಒಕ್ಕಡ್ ಕಡ್ದು.
ಅಲ್ಲಿ
ಎಲ್ಲರಿಗೂ ಬರಲ್ಲ.
ಅಲ್ಲಿ ರಕ್ತ ಬರಂಗ ಅಲ್ಲಿ ಕಡಿತಾವ. ಹೆಂಗಿರೋದು ನಾವು?
ಅಲ್ಲ, ನೀವು ಮಕ್ಕಳು ಬರಲ್ಲ, ನಾನು ಮಕ್ಕಳು ಮಾತ್ರ ಬರ್ತಾವ.
ಫ್ರೆಂಡ್ ಆಗ್ಯಾವ ಫ್ರೆಂಡ್.
ಏನೇ ಸಾಲ ಇಸ್ಕೊಂಡ್ರಿ ಕೇಳಕ್ ಬರ್ತಾವ. ಯಾವ ಕಡೆ?
ಅಲ್ಲ.
ಯಾರು ಕಿರಣ್ ಸ್ವಾಮಿ ತೆಗೆದಲ್ಲ ಅಂತ ಇವತ್ತು ಬಂದೇ ಬಂದ್ರು ಹೇಳಕ್.
ಅಲ್ಲ, ನಿಮಗ್ ಬರ್ತಾವ.
ಸ್ವಾಮಿ ಕೊಡಲ್ಲ, ಮಕ್ಕಳ ತಗೊಂಡು ವಸೂಲು ಮಾಡು.
ಒಂದು ಇಲಿ ಬೈಕ್, ಅದು ಹಗಲೆಲ್ಲ ಮನೆಗೆ ಇರ್ತದ, ಓಡಾಡ್ತದ.
ಅದನ್ನ ನೋಡಿ. ಅದು ಮತ್ತೆ ಹಂಗ ಅಡಿ ಮನೆ ಬರುತ್ತೆ, ಮತ್ತೆ ಹಂಗ ಓಡಾಡ್ತ.
ಇವ್ರು ಇವ್ರು ಬಂದ ಕೂಡ ಬಯಸ್ತದ.
ಅಲ್ಲ, ನೀವು ಒಳತನ ನಿಮ್ಮಪ್ಪ ಒಳತ ಎಲ್ಲ ನಿಲ್ತೀನಿ ಅಂತ ಟಿವಿ ನೋಡ್ಕೊಂತ ಕುಂತ್ಕೊಂಡಿನಿ. ಬಂದು ನಾನು ಹಿಂಗೆ ನೋಡ್ಕೊಂತ ಇಚ್ಚಿ ಇಲ್ಲಿ ಗಂಟ.
ಇಷ್ಟೆಲ್ಲ ಐಟಮ್ ಅಂದ್ರೆ ನಾವ್ ಹೆಂಗೆ ಯಾವ್ದೋ
ಫ್ರೆಂಡ್ಸ್, ಇಷ್ಟೊತ್ತು ಎಲ್ಲರೂ ಫನ್ನಾಗಿ ಮಾತಾಡ್ತಾ ನಗಾಡ್ತಾ ಕೂತಿದ್ವಿ. ಸಾಯಂಕಾಲ ಹೊರಗಡೆ ಹೋಗಿ ನಮ್ಮನೆಯವರು ಗಿರೀಶ್ ಮೆಣಸಿನ್ಕಾಯಿ ಬಜ್ಜಿ ತೊಗೊಂಬಂದಿದ್ದಾರೆ. ಈಗ ಬಜ್ಜಿ ತಿನ್ಕೋಬೇಕು. ಸಿರುಗುಪ್ಪಕ್ಕೆ ಬಂದರೆ ನಾವು ಕಂಪಲ್ಸರಿಯಾಗಿ ಹೊರಗಡೆದೆ, ಮನೇಲಿ ಏನು ಜಾಸ್ತಿ ಹಾಕಲ್ಲ, ಹೊರಗಡೆ ಹೋಗಿ ಬಜ್ಜಿ, ಇಡ್ಲಿ, ವಡ ಈ ಥರ ತೊಗೊಂಬಂದ್ಬಿಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಖಾರ ಖಾರ ತುಂಬಾ ಚೆನ್ನಾಗಿದೆ. ಅಲ್ಲಿ ನೋಡ್ಬೋದು, ನಮ್ಮ ಮತ್ತು ಫುಲ್ ಖಾರ ಇದೆ. ತಿಂದು ನೀರು ಕುಡಿತಾ ಇದ್ದಾನೆ ಅವನು ಕೂಡ.
ಹೆಂಗೈತೆ ಖಾರ? ಖಾರ ಇಲ್ಲ. ಅವನಿಗೆ ಎಷ್ಟು ಖಾರ ಆಗೈತೆ.
ಸೋನು, ನಾನು ಬರ್ಬಾರ್ದು, ಇದು ಪ್ಯಾಂಟ್.
ಫ್ರೆಂಡ್ಸ್, ನಾವೀಗ ಸಿರುಗುಪ್ಪದಿಂದ ಬೆಂಗಳೂರಿಗೆ ಹೊರಡ್ತಾ ಇದ್ವಿ. ಬೆಳಗ್ಗೆನೆ ಎಂಟುವರೆಗೆ ಬಿಟ್ವಿ. ಈಗ ಬಿಟ್ಟರೆ ನಾವು ಸಾಯಂಕಾಲ ಒಂದು ಆರು ಏಳು ಗಂಟೆಗೆ ಹೋಗಿ ರೀಚ್ ಆಗ್ತೀವಿ. ಅಲ್ಲಿ ಇಲ್ಲಿ ಮತ್ತೆ ಬ್ರೇಕ್ ತೊಗೊಂಡು ಊಟ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ಎಂಟು, ಇಲ್ಲಿಂದ ಸಿರುಗುಪ್ಪಯಿಂದ ಬೆಂಗಳೂರಿಗೆ ಎಂಟು ಅವರ್ ಆಗುತ್ತೆ. ಮತ್ತು ಒಂದು ಹಾಫ್ ಆನ್ ಅವರ್ ನಿಲ್ಲಿಸಿದ್ರೆ ಎಂಟು ಒಂಬತ್ತು ಅವರ್ ಆಗೇ ಆಗುತ್ತೆ. ಯಾಕಂದರೆ ಫುಲ್ ಕಂಟಿನ್ಯೂ ಜರ್ ಡ್ರೈವ್ ಮಾಡೋಕ್ಕಾಗಲ್ಲ. ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಬ್ರೇಕ್ ತೊಗೊಂಡು ಡ್ರೈವ್ ಮಾಡ್ತಾ ಹೋಗ್ತಾರೆ. ನನ್ನ ಮಗಳು ಗಾಡಿ ಹತ್ತಿದ ಕೂಡಲೇ ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಇನ್ನು ಎಲ್ಲಿ ಎದ್ದೇಳಲ್ಲ ಅವಳು. ಎಲ್ಲಾದರೂ ಊಟಕ್ಕೆ ನಿಲ್ಲಿಸ್ದಾಗ ಮಾತ್ರ ಎದ್ದು ಊಟ ಮಾಡಿ ಮತ್ತೆ ಮಲ್ಗ್ತಾಳೆ ಅವಳು.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನು ಯಾರಾದರೂ ಹೊಸಬರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಂತೆ. ಬಾಯ್.